ಬಿಸಿಲಿನ ಒಂದು ಹೊಡ್ತ ನಮ್ಮ ಹುಡುಗರು ಏನಾಗ್ಯಾರ ಅಂತ ನೋಡ್ರಿ ಇಲ್ಲಿ ಬಸ್ ಕನ್ನಡಿ ಜೊತೆಗೆ ಯಾಕೋ ಒಂದ್ ಸ್ವಲ್ಪ ಕ್ಲೀನ್ ಐತಿ ಜನರಲ್ ಹೋಗಿ ಒಳಗಿ ಬಟ್ ಕ್ಲೀನ್ ಐತಿ ಭತ್ತದ ಗದ್ದೆ ಐತಿ ಭತ್ತದ ಗದ್ದೆಯನ್ನು ಯಾರಾದ್ರೂ ನೋಡಿಲ್ಲ ಅಂದ್ರೆ ನೋಡ್ರಿ ಇಲ್ಲಿ ನೋಡ್ಬೋದು ಎಷ್ಟ್ ಚಂದ ನೀರ್ ಹರ್ಯಾಗ್ ಮಾಡಿದಾರ ನೋಡ್ರಿ ಎಷ್ಟ್ ಚಂದ ಹರ್ಯ ನೀರು ಇಲ್ಲಿ ಮತ್ತೆ ಮೇಲ್ಗಡೆನು ಮೇಲ್ಗಡೆ ಒಂದಾಗಿಂದ ಒಂದಕ್ಕೆ ಹೊರ ರೀತಿ ಎಷ್ಟು ಮೇಲ್ಗಡೆಯಿಂದ ನೀರು ನೀರ್ ಹುರಂಗ ನೋಡಿ ಮುನಿರಾಬಾದ್ ರೈಲ್ವೆ ಸ್ಟೇಷನ್ ಬಂದ್ರ ಅಂತಂದ್ರ ಹುಲಗಿಗ್ ಬರಕ ಬಾಗಿಲ್ಲ ಸುಮಾರು ಒಂದು ಐದ್ನೂರು ಮೀಟರ್ ಆಗ್ತೈತಿ ಐದ್ನೂರ್ ಮೀಟರ್ ಒಳಗಿನ ನಿಮ್ಗೆ ಹುಲಗಿ ಸಿಕ್ತೈತಿ ಭಾಳ ಡಿಫ್ರೆನ್ಸ್ ಆಗಲ್ಲ ಆರಾಮ್ ನಡ್ಕೊಂಡ್ ಬರ್ಬೋದು ಒಂದು ಐದು ನಿಮಿಷ ನಡ್ಕೊಂಡ್ ಬಂದಿವಿ ನಾವ್ ಅಷ್ಟ ಐದ್ ನಿಮಿಷಿ ಅಲ್ಲಿಂದ ಸ್ಟೇಷನ್ ಹೊರಗೆ ಬರ್ತಾ ಇದ್ದಂಗೆ ನಿಮಗೆ ಹಲವಾರು ಆಟೋಗಳ ಟಮ್ ಗಳೆಲ್ಲ ಸಿಕ್ತವು ಅವು ಅಲ್ಲಿ ತಗೊಂಡಾಗ ಹತ್ತು ರೂಪಾಯಿ ಅಂತಂದು ಹೇಳ್ತಾರೆ ಹತ್ತು ರೂಪಾಯಿ ಅದಕ್ಕೆ ಕೊಟ್ಟು ಬರೋಂಗಿದ್ರೆ ಬರೀ ಇಲ್ಲ ಅಂತ ಆರಾಮ್ ನಡ್ಕೊಂತ ಬರ್ಬೋದು ಊರು ನೋಡ್ಕೊಂಡು ಹೋಗ್ಕೈತಿ ಆಮೇಲೆ ಟ್ರೈನ್ ಹೋಗಿ ಕುಂತು ಕುಂತು ಕಾಲೆಲ್ಲ ನೋವಾಗಿರ್ತಾವೆ ಕಾಲು ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾವೆ ಹಂಗಾಗಿ ನಡ್ಕೊಂತಾನೆ ಬಂದ್ವಿ ನಾವು ಈಗ ಅಲ್ಲಿ ಇದಕ್ಕೆ ಡ್ಯಾಮಿ ಹೋಗಿ ಜಕ ಜೊ ಮಾಡೋಣ ನೋಡೋಣ ಅಂತ ಅಲ್ಲಿ ಜಕ ಮಾಡ್ಕೊಂಡ್ಬಿಟ್ಟ ಆಮ್ಯಾಗ ದೇವಿ ದರ್ಶನ ಮಾಡ್ಕೊಳಕ್ಕೆ ಹೋಗೋಣ ಅಂತ ಇಷ್ಟೊತ್ತು ನೀರೊಳಗ ಜಾ ಮಾಡಿದ್ವಿ ಇಲ್ಲಿ ನೋಡಬಹುದು ಹಿಂದ್ಗಡೆ ಟ್ರೈನ್ ಹೊಂಟೈತಿ ಟ್ರೈನ್ ಹೋಗ್ ಮತ್ತೆ ಮಜಾ ಮಾಡ್ಕೊಂತ ಜಾ ಮಾಡಿದ್ವಿ ಈಗ ಅಲ್ಲಿ ಗುಡಿಗೆ ದರ್ಶನ ಮಾಡ್ಕೊಳಕಂತ ಹೊಂಟೇವಿ ಇಲ್ಲಿ ನೋಡ್ರಿ ಇವರು ದರ್ಶನ ಮಾಡಿದ್ರ ರಕ್ಷಣ ಅದ ಮತ್ ಈ ಕಡೆ ಮಂಜುನಾ ಆಯ್ತಾ ಅಲ್ಲಿ ಹೋಗಿ ಸಿಗೋಣ ಅಂತ ದರ್ಶನ ಮಾಡ್ಕೊಂಡು ಆಮೇಲೆ ಭೇಟಿ ಆಗ್ತೇನೆ ನಿಮಗೆ ಇದೊಂದು ಪುರಾತನವಾಗಿರುವಂತಹ ಒಂದು ಸೋಮೇಶ್ವರ ದೇವಾಲಯ ಐತಿ ಕಾರ್ವಿಂಗ್ ಎಲ್ಲ ನೋಡ್ರಿ ಇದ್ರ ಪಕ್ಕದಲ್ಲಿನ ಒಂದು ಶಾಸನ ಐತಿ ಈ ಶಾಸನದ ಅಳವಡಿಕೆನೂ ತುಂಬಾ ಚೆನ್ನಾಗ್ ಐತಿ ಲಿಪಿಗಳನ್ನು ಕೂಡ ಓದಬಹುದು ಇದರಲ್ಲಿ ನಿಮಗೂ ಕ್ಲಿಯರ್ ಆಗಿ ಕಾಣತಿರ್ಬಹುದು ಹಳ್ಳಿಗನ್ನಡವನ್ನು ಪಿಕ್ಸ್ಕೊಂಡ್ ಬರ್ದಾಗುತ್ತೆ ಹೀಗೆ ಮಾಡುವಂತ ಯಂತ್ರಗಳನ್ನ ನೋಡ್ರಿ ಯಾವ ರೀತಿ ಆಗದ ಇದ್ರೊಳಗಿಂದನ ಇವಾಗ ರೈ ಸಾಂಬಾರ್ ತೊಗೊಂಡಿದ್ವಿ ಅಲ್ಲಿ ಹುಲ್ಗಿಯಿಂದ ಮಸ್ತ್ ಐತಿ ಇಲ್ಲ ಒಂದ್ ರೀತಿ ಆಗಿ ಮಾಡ್ತಾರಲ್ಲ ಈ ರೀತಿ ಗಾಡಿ ಒಳಗೆಲ್ಲ ತೊಗೊಂಡ್ಬಂದ್ವಿ ಅವ್ನ ಈಗ ತೊಗೊಂಡ್ಬಂದ ಇಲ್ಲಿ ಈ ಜಾನ್ ಐತಿ ನೋಡ್ರಿ ಹೌದು ಊಟದಿಡ್ಕೊಂಡ್ಬಿಡ್ತಾರಸಾದಿಗೋಸ್ಕರ ಅಲ್ಲಿ ನೋಡ್ರಿ ಇನ್ನ ಪಾಳೆ ಹಚ್ಚಾರು ಆದ್ರ ಆಗ್ಲಿ ನಮಗ ಇಲ್ಲಿ ಪ್ರಸಾದ ಸಿಕ್ಕಿಟ್ಟಿ ಬಿಸಿಲು ಅಂತ ಸಿಕ್ಕಾಪಟ್ಟಿ ಕಣ್ಣು ಬಿಚ್ಚಕ್ ಆಗೋಲ್ದ ಹುಳಿಗೆ ಮನ ದರ್ಶನವನ್ನು ಮಾಡ್ಕೊಂಡ್ ಬಿಟ್ಟ ಇವರ ಬಂದ್ವಿ ನಮಗೂ ಒಳ್ಳೇದು ಮಾಡು ಅದ್ರ ಜೊತೆ ಜೊತೆಗೆ ನಮ್ಮ ಒಳ್ಳೇದು ಮಾಡು ಅಂತ ಅಂದ್ಬಿಟ್ಟು ಹುಲಿಗಮ್ಮನಿಗೆ ಅಲ್ಲಿ ಬೆಡ್ಕೊಂಬಂದೇನಿ ಇದ್ರಿಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ ಈಗ ಅಂಜನಾದ್ರಿ ಬೆಟ್ಟಕ್ ನೋಡಕೀವಿ ಅಂಜನಾದ್ರಿಯನ್ನು ನೋಡೋಣ ಅಂತ ಅಂತ ತೋರಿಸ್ತೇನೆ ಬರೀ ನೀವು ನೋಡಿರ್ತೀರಿ ಹಲವಾರವಾಗಿ ಬಿಸಿಲಿನ ಒಂದು ಹೊಡೆತಕ್ ನಮ್ಮ ಹುಡುಗರು ಏನಾಗ್ಯಾರ ಅಂತಂದು ನೋಡ್ರಿ ಇಲ್ಲಿ ಅವರು ಸಿಕ್ಕಾಪಟ್ಟಿ ಬಿಸಿಲಲ್ಲಿ ಅಲ್ಲಿ ಡಾಂಬರ್ ಹಾಕಿದ್ರು ಒಂದ್ ಸ್ವಲ್ಪ ನಡುವ ಸಿಡಿತ್ತಲ್ಲ ಅಲ್ಲ ಆ ಡಾಂಬರ್ನ ಮುಟ್ಟಿದ್ರೆ ಸಾಕು ಕಿತ್ಕೊಂಡ್ ಬರ ಅಷ್ಟೊಂದು ಬಿಸಿಲು ಆ ಟೆಂಪ್ರೇಚರ್ ಇದ್ರತೈತಿ ಅನ್ನೋದನ್ನ ಕಮೆಂಟ್ ಮಾಡ್ರಿ ಗೊತ್ತಿದ್ರೆ ಯಾರಾದ್ರೂ ಸಿಕ್ಕಾಪಟ್ಟಿ ಕಾಲಿತ್ತು ಬಿಸ್ಲಾಕ್ ಕಂಡ್ ಬಿಡಕ್ ಆಗಲ್ದು ಮಾತಾಡಕಾಗೆ ಈ ಕಡೆನು ಬೇರ್ತಿ ಈ ಕಡೆನು ಜಳಕ ಅದ್ರಾಗಲಿ ಜಳಕ ಮಾಡತ್ತಿದ್ಯಾಲ ಜಾಗ ಮಾಡಬೇಕು ಬಿಡಿದ ನಡಕ ಬರವಲ್ ಆಮೇಲೆ ಬಾಜನತಿದ್ರೆ ಯಾಕೆ ವಿಡಿಯೋಸ್ನ ಆಗತಿಲ್ಲ ಅಂತ ಅಂತಂದ ವಿಡಿಯೋ ಯಾಕೆ ಬರೋತಿಲ್ಲ ಅಂತಂದ್ರೆ ನಾನು ಸ್ವಲ್ಪ ಈಗ ಅರ್ನಿಂಗ್ ಮಾಡಬೇಕು ಅನ್ಕೊಂಡ್ಬಿಟ್ಟು ಏನೋ ಕೋರ್ಸ್ ಹಚ್ಚೆ ನನ್ನ ಅದ್ರ ಜೊತೆ ಟ್ರೇಡಿಂಗ್ ವಿಡಿಂಗ್ ಏನೋ ಮಾಡ್ಬೇಕಂತ ಅನ್ಕೊಂಡು ಬ ಅಂತ ಅಂದರೆ ಅದು ಅಲ್ಪ ಸ್ವಲ್ಪ ನಿಮಗೂ ಏನಾದರೂ ಟ್ರೇಡಿಂಗ್ ಕಲ್ಕೋಬೇಕಂತ ಅನ್ಕೊತಂದ್ರೆ ಕಮೆಂಟ್ಸ್ ಮಾಡಿರಿ ಕಲಿಸ್ತೇನೆ ಅಂತ ನಂಗೆ ಗೊತ್ತಿದ್ದ ಅಷ್ಟು ಇವರು ಕೂಡ ಟ್ರೇಡ್ ಮಾಡ್ತಾರೆ ಅನಾರ ಹಿಂದ್ಗಡೆ ಐತಲ್ಲ ಈ ಕಮಾನಿಕ್ ಕಡೆನ ಬೆಟ್ಟಕ್ ಹೋಗ ಹಂಜನಾದ್ರೆ ಬೆಟ್ಟಕ್ ಹೋಗಾಕ ಆಟೋಗಳು ಸಿಕ್ತವು ಒಂದ್ ಒಬ್ಬರಿಗೆ ಐವತ್ ರೂಪಾಯಿ ಅಂತ ಈ ಆಟೋಕ್ ಹೋಗ್ಬೇಕು ಹೆಂಗ ಹೋಗ್ಬೇಕು ಅಂತಂದ್ರೆ ಇಲ್ಲಿ ಮಾತಾಡ್ಬೇಕಂತ ಮಾತಾಡಕಾಗ್ ಸಿಕ್ಕಾಪಟ್ಟಿ ಹಾರ್ಡ್ ಬಿಟ್ಟಾರ ಏನಾದ್ರು ಸಜೆಷನ್ ಕೊಡಂಗಿದ್ರೆ ಕೊಡ್ರಿ ಕಮೆಂಟ್ ಬಾಕ್ಸ್ ನಿಮಗಂತ ಇರ್ತೈತಿ ಅಂಜನಾದ್ರಿ ಬೆಟ್ಟಕ್ಕೆ ಹೋಗಿ ಬೆಟ್ಟ ತಗೊಂಡಂತ ಅಲ್ಲೇನು ತೆಲುವಂತ ಒಂದು ಕಲ್ಲು ರಾಮಾಯಣದ ಸಮಯದ ನೀಲರು ಬದಿರ್ತಾರಲ್ಲ ರಾಮ್ ಶ್ರೀರಾಮ್ ಶ್ರೀರಾಮ್ ಅಂತ ಆ ಒಂದು ಕಲ್ಲನ್ನು ನೀರೊಳ ಹಾಕಿರ್ತಾರಲ್ಲ ಆ ನೀರೊಳಗೆ ಹಾಕಿರುವಂತ ಒಂದು ಕಲ್ಲು ಹೆಂಗ್ ತೇಳ್ತಿರತಿ ಅದೇ ರೀತಿಯಾಗಿ ತೆಲುವಂತ ಒಂದು ಕಲ್ಲೇನೋ ಅಲ್ಲಿ ಅಂಜನಾದ್ರಿ ಬೆಟ್ಟದ ಮೇಲೆ ಇತ್ತು ಅಂತ ನೋಡೋಣ ಅಂತ ಕಂಡ್ರ ತೋರ್ಸ ಅಂತ ಆದ್ರೆ ಇದು ಅಂಜನಾದ್ರಿ ಬೆಟ್ಟದ ಒಂದು ಸ್ಟಾರ್ಟಿಂಗ್ ಪಾಯಿಂಟ್ ಇದೆ ನೋಡ್ರಿ ಹಂಪಿ ಕಾಣಿ ಈ ನದಿ ದಾಟ ಕಡೆ ಹೋದ್ರ ಹಂಪಿ ಈ ಕಡೆ ಬಂದ್ರೆ ಅಂಜನಾ ಆದ್ರಿ ಕಲ್ಲುಗಳನ್ನ ಎಷ್ಟು ಚಂದ ಜೋಡಿಸಿಟ್ಟಂಗೆ ಕಾಣತವಲ್ಲ ಎಲ್ಲ ಆ ಕಲ್ಲುಗಳನ್ನ ಬಿಟ್ರಿ ಇಲ್ಲಿಗೂ ಕಲ್ಲುಗಳನ್ನ ನೋಡ್ರಿ ದೊಡ್ಡ ದೊಡ್ಡ ಕಲ್ಲುಗಳನ್ನ ಎಷ್ಟು ಚಂದ ಹೊಂದಿಸಿಟ್ಟಂಗೆ ಕಾಣ್ತೈತಿ ನೋಡ್ರಿ ಎಷ್ಟೊಂದು ಚಂದ ಒಂದು ಕಲ್ಲನ್ನು ಇನ್ನೊಂದು ಕಲ್ಲಿನ ಮೇಲೆ ಎಷ್ಟು ಚಂದ ಹೊಂದಿಸ್ ಕಾಣತೈತಿ ನೋಡ್ರಿ ಎಲ್ಲ ನಾವೆಲ್ಲ ಏನು ಮಾತಾಡ್ತೀವಿ ಪಿರಾಮಿಡ್ ಗಿಜಾ ಪಿರಾಮಿಡ್ ಅವ್ಬ ಮಾತಾಡ್ತೇವೆ ನಮ್ಮಲ್ಲಿ ಬಿಟ್ಟು ಬದಲಾಗಿ ಇಲ್ಲದೇ ಇರೋದ್ರ ಬಗ್ಗೆ ಮಾತಾಡ್ತೇವೆ ಜೈ ಶ್ರೀರಾಮ್ ಆ ಭಾಗದಿಂದ ಏನಾದರೂ ಬರದಿದಿರಿ ಅಂತಂದ್ರೆ ಒಂದ್ ರೀತಿ ಕೇವ ಆದಂಗೈತಿ ಅಲ್ಲಿ ಮಸ್ತ್ ಗಾಳಿ ಬರ್ತೈತಿ ಆ ಸೈಡ್ ಇಂದ ಬರೋ ಗಾಳಿ ಮಸ್ತ್ ಬರ್ತೈತಿ ಟಾಪ್ ಒಳಗಿ ಹೋಗೋಣ ಅಲ್ಲಿ ಒಳಗ್ ಹೋಗೋಣಂತೈತಿ ಇನ್ನರ್ಧ ಬಿಸಿಲು ಬಿದ್ದಿಲ್ಲ ಹೌದು ಈ ಭಾಗದಾಗು ಹಂಗ ಡಾರ್ಕ್ ಇದ್ದಲ್ಲಿ ಬಿಸಿಲೈತಿ ಸುಮ್ನೆ ಏನಿಲ್ಲ ವಾಚ್ವರ್ ಈ ಭಾಗದಾಗ ಆಂಜನೇಯ ಜನ್ಮಸ್ಥಳ ಐತಿ ಹಂಗ ಈ ಭಾಗದಾಗೂ ಹಂಪಿ ಕಾಣ್ತೈತಿ ನಿಮ್ಗೆ ಅದೇ ರೀತಿ ಇಲ್ಲೇ ಎರಡು ಗುಡ್ಡಗಳು ಕಾಣತ್ತವಲ್ಲ ಆ ಎರಡು ಗುಡ್ಡದ ಮಧ್ಯದಾಗ ದೇವಾಲಯ ಕಾಣತಲ್ಲ ಆ ದೇವಾಲಯ ವಿರೂಪಾಕ್ಷೇಶ್ವರ ದೇವಾಲಯ ಅದು ಅಂಜನಾದ್ರಿ ಬೆಟ್ಟದಿಂದ ಪೂರ್ತಿ ಹಂಪಿಯನ್ನು ನೀವು ನೋಡ್ಬೋದು